ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಫ್ರೆಂಡ್ಸ್? ನಾನು ಸಹ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ನೀವು ಸಹ ಚೆನ್ನಾಗಿದ್ದೀರಿ ಅಂತ ಭಾವಿಸ್ಕೊಂಡಿದ್ದೀನಿ ಫ್ರೆಂಡ್ಸ್. ಇವಾ ಈ ದಿನ ನಾನು ಹಸಿಮೆಣಸಿಕಾಯಿ ಚಟ್ನಿಯನ್ನು ಮಾಡ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ್. ಈ ರೀತಿ ಎಣ್ಣೆಯಲ್ಲಿ ಹಸಿಮೆಣಸಿಕಾಯನ್ನು ನಾನು ಹುರಿದ್ಕೊಂಡಿದ್ದೀನಿ. ಹುರಿದುಕೊಂಡಿರ್ತಕ್ಕಂಥ ಹಸಿಮೆಣಸಿಕಾಯನ್ನು ಮಿಕ್ಸರ್ನಲ್ಲಿ ಹಾಕ್ಕೊಂಡಿದ್ದೀನಿ. ಮತ್ತು ಅದಕ್ಕೆ ಬೇಕಾಗ್ತಕ್ಕಂಥ ಬೆಳ್ಳುಳ್ಳಿ, ಜೀರಿಗೆ, ಉಪ್ಪು ಮತ್ತು ಕರಿಬೇವನ್ನು ಹಾಕ್ಕೊಂಡಿದ್ದೀನಿ. ಇದನ್ನು ಹಾಕ್ಕೊಂಡು ಮಿಕ್ಸಿ ಕ್ಲೋಸ್ ಮಾಡಿ ಇದನ್ನು ಸಣ್ಣಗೆ ಮಾಡ್ಕೊಳ್ಳೋಣ ಫ್ರೆಂಡ್ಸ್ ಮಿಕ್ಸಿಯಲ್ಲಿ. ನೋಡಿ ಫ್ರೆಂಡ್ಸ್, ಈ ಒಂದು ಹಸಿಮೆಣಸಿಕಾಯಿ ಚಟ್ನಿಯನ್ನು ನಾನು ಮಿಕ್ಸರ್ ಜಾರ್ದಿಂದ ಈ ಒಂದು ಬೌಲ್ಗೆ ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್. ಈ ಒಂದು ಚಟ್ನಿಯನ್ನು ನಾವು ರೊಟ್ಟಿ ಜೊತೆಗೆ ತಿನ್ಬೋದು, ಮತ್ತು ಚಪಾತಿ ಜೊತೆಗೆ ತಿನ್ಬೋದು, ಮತ್ತು ಬೇರೆ ರೀತಿಯಲ್ಲಿ ಅನ್ನದ ಜ ಅನ್ನದ ಜೊತೆಗೆ ಪಕ್ಕದಲ್ಲಿ ಇಟ್ಕೊಂಡು ತಿನ್ಬೋದು. ಮತ್ತು ಬೇರೆ ಬೇರೆ ರೀತಿಯಲ್ಲಿ ನೀವು ಇದನ್ನು ಪಲ್ಯ ಮಾಡಲಿಕ್ಕೆ ಹಾಕ್ಬೋದು, ಸಾರು ಮಾಡ್ಲಿಕ್ಕೆ ಹಾಕ್ಬೋದು. ಹುರಿದಿರ್ತಕ್ಕಂಥ ಹಸಿಮೆಣಸಿನ್ಕಾಯಿ ಚಟ್ನಿ ಫ್ರೆಂಡ್ಸ್ ಇದು. ಮತ್ತು ಎಗ್ ರೈಸ್ ಮಾಡಲಿಕ್ಕೆ ಉಪಯೋಗ ಮಾಡ್ಕೋಬೋದು. ಈ ಒಂದು ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ಮತ್ತು ಕಮೆಂಟ್ ಮಾಡಿ. Thank you very much. Thank you. ಮತ್ತೊಮ್ಮೆ ಮತ್ತೊಂದು ವಿಡಿಯೋದೊಂದಿಗೆ ಭೇಟಿಯಾಗ್ತೀನಿ ಫ್ರೆಂಡ್ಸ್. Thank you.